ಸುಗ್ಗಿ ಅಂದ್ರೆ ಬಾಳ ಖುಷಿ ನಮ್ಗ. ನಾವು ಅಲ್ಲಿ ಮ್ಯಾಲಿಂದ ಒಕ್ಕಲ ಬಸೆಯಿಂದ ಗೆಜ್ಜೆ ತರುದು, ಕೋಲ್ ಕಟ್ಕ ಬರುದು, ಮತ್ತೆ ಸುಗ್ಗಿ ಕುಣಿಸುದು, ತಂಬೈಕ ಬರುದು, ಹಗರಣ ಮಾಡುದು ಅಂದ್ರೆ ಬಾಳ ಇಷ್ಟ.
ಗೆಜ್ಜೆ ತಂದು ನಮ್ಮ 7 ಜನ ಹಕ್ಕದಾರ ಇರ್ತಾರೆ, ಅವರೆಲ್ಲ ಕರೆದು ಕೇಳ್ಬೇಕಾಗತ್ತೆ ಎಲ್ಲರೂ ಬಂದಿರ ಹೇಗೆ ಅಂತೇಳಿ. ಕೊನೆಗೆ ಹೈಲ್ಗಾರ ಅಂತ ಇರ್ತಾನೆ, ಅವ ಎಲ್ಲರಿಗೂ ಗೆಜ್ಜೆ ಕೊಡ್ತಾನೆ.
ಆ ಸುಗ್ಗಿಗೆ ಬೇಕಾದಂತಹ ಉಪಕರಣಗಳು ಮದ್ದಲೆ, ಜಾಗಟೆ, ಗೆಜ್ಜೆ, ನವಿಲುಗರಿಯಿಂದ ಮಾಡಿದಂಥ ಕುಂಚ.
ಹಾಗೆ ನಾವೆಲ್ಲರೂ ಒಟ್ಟಿನಿಂದ ಒಗ್ಗಟ್ಟಿನಿಂದ ನಮ್ದು ತುರಾಯಿ ಮತ್ತು ಕುಂಚ ಮತ್ತು ವಾದ್ಯ ಮೊದಲೇ ಇತರೆ ವಸ್ತುವನ್ನು ತೆಗೆದುಕೊಂಡು ನಾವು ಎಲ್ಲ ಊರ ವತಿಯಿಂದ ಒಂದೇ ಕುಟುಂಬದವರು ಎನ್ನುವ ಹೇಳಿ ಆ ಸುಗ್ಗಿಯನ್ನು ಹಿಂದಿನಿಂದ ನಡೆಸ್ಕೊಂಡಂತ ಬಂದಂಥದ್ದು.